ಆತ್ಮೀಯರೇ, ನಾವು ಈಗಾಗಲೇ ಎರಡು ವರದಿ ಮಾಡಿದ್ವಿ. ವಿಷಯ ಏನಪ್ಪಾ ಅಂತಂದ್ರೆ ಬಂಡೆ ಖರಾಬ್ ಜಾಗ ಮಾರುತಿ ಮಂದಿರ ವಾರ್ಡಿನಲ್ಲಿ ಸರ್ವೆ ನಂಬರ್ ಮುನ್ನೂರ ಎಂಬತ್ತೇಳು ಮತ್ತು ಮುನ್ನೂರ ಎಂಬತ್ತೆಂಟು ನಾಲ್ಕು ಸಾವಿರದ ಮುನ್ನೂರ ಹನ್ನೆರಡು ಚದರ ಅಡಿಗಳಷ್ಟು ಜಾಗವನ್ನ ಕದ್ದು ಮಾರಿರುವಂಥ ವಿಚಾರದ ಬಗ್ಗೆ ಮತ್ತು ಅದನ್ನು ತಗೊಂಡಿರುವಂಥ ಪಾಖಂಡಿ ಸುಶಿಕ್ಷಿತ ಕುಟುಂಬದ ಬಗ್ಗೆ ವರದಿ ಮಾಡಿದ್ವಿ. ಆ ಕುಟುಂಬದ ಹೆಸರು ಮುರಳೀಧರ್ ಮತ್ತು ಶಾಂತಲಾ ಮುರಳೀಧರ್. ಈ ಶಾಂತಲಾ ಮುರಳೀಧರ್ ಅನ್ನೋರ ಹೆಸರಿಗೆ ಇದು ರಿಜಿಸ್ಟರ್ ಆಗಿದೆ. ಇದು ಬಂಡೆ ಖರಾಬ್ ಸರ್ಕಾರಿ ಜಾಗ. ಇದರ ಬಗ್ಗೆ ಹಲವಾರು ದೂರುಗಳನ್ನು ನೀಡಿ, ಈಗಾಗಲೇ ದೂರು ನೀಡಿ ಕರೆಕ್ಟಾಗಿ ಒಂದು ವರ್ಷ, ಹೋದ ವರ್ಷ ಮಾರ್ಚ್ನಲ್ಲಿ ಶುರು ಮಾಡಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು, ಈಗ ಒಂದು ವರ್ಷ ಕಳೆದೋಯ್ತು. ಆಯುಕ್ತರಿಗೂ ಕೂಡ ದೂರು ಸಲ್ಲಿಸಿದ್ದಾಗಿದೆ. ಎಲ್ಲವೂ ಒಂದು ಹಂತದಲ್ಲಿ ಸರಿ ಹೋಗಿ ಇದು ಈಗ ಡೆಮಾಲಿಷನ್ ಆರ್ಡರ್ಗೆ ಬಂದಿದೆ. Zonal commissioner Archana I A S officer ಅವರು ಕೂಡ ಇದಕ್ಕೆ ಆರ್ಡರ್ ಮಾಡಿದ್ದಾರೆ. ಈ ಫೈಲ್ನ ಪದೇ ಪದೇ ಎತ್ತಿಡ್ತಿದ್ದಂಥ ಎ ಡಿ ಟಿ ಪಿಯ ರಾಜ್ಕುಮಾರ್ ಮತ್ತು ಈ ಎ ಡಬ್ಲ್ಯೂ ಇಂಜಿನಿಯರ್ಗಳು, ಎ ಇ ಇ ಎಲ್ಲರೂ ಇದರಲ್ಲಿ ಪಾಲುದಾರರೇ. ಮತ್ತು ಇನ್ನೂ ಕೆಲವರು ಇದ್ದಾರೆ, ಮುಂದಿನ ಸಂಚಿಕೆನಲ್ಲಿ ಹೇಳ್ತೀನಿ. ನಾನು ಇದನ್ನು ಇವತ್ತು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನೀವು ಸ್ಕ್ರೀನಲ್ಲಿ ನೋಡ್ತಾ ಇರೋಂಥ ವಿಡಿಯೋ ಇದ್ರ ಬಗ್ಗೆ ಪ್ರಸಾರ ಮಾಡಬೇಕು ಅಂತೇಳಿ ಇನ್ನೂ ಹಲವು ಯೂಟ್ಯೂಬ್ನಲ್ಲಿ ಇದನ್ನ ಹಾಕೋಣ ಅಂತೇಳಿ ಕರೆದು ಒಬ್ಬರನ್ನ ಪರಿಚಯ ಮಾಡ್ಕೊಂಡಿದ್ವಿ, ರಾಜೇಶ್ ಗೌಡ್ರು ಅಂತ. ಅವರೇ ಕರ್ಕೊಂಬಂದಿದ್ದಂಥ ನ್ಯಾಷನಲ್ ಟಿ ವಿ. ಈ ರಾಜೇಶ್ ಗೌಡ್ರು ಇದ್ದಾರಲ್ಲ, ಅವ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ಚುಟ್ಕಾಗಿ. ಬ್ಯಾಂಕ್ ಮ್ಯಾನೇಜರು ಅಂತ ಹೇಳ್ಕೊತಾರೆ, ಆದರೆ ನಮಗೆ ಗೊತ್ತಿಲ್ಲ. ಅವರು ಈ ನ್ಯಾಷನಲ್ ಟಿ ವಿ ಅವ್ರನ್ನ ಕರ್ಕೊಂಬಂದಿದ್ರು. ಆ ಜಾಗದ ಮುಂದೆ ಯಾವ ಬಂಡೆ ಖರಾಬ್ ಜಾಗ ಇದೆ ಅದ್ರ ಮುಂದೆ ನಿಂತು ಕೂಡ ಬೈಟ್ ಕೊಟ್ಟಿದ್ದೆ. ಮತ್ತೆ ಅವರದ್ದೇ, ನೀವೀಗ ಸ್ಕ್ರೀನಲ್ಲಿ ನೋಡ್ತಾ ಇರೋದು ಅವರದ್ದೇ ನ್ಯಾಷನಲ್ ಟಿ ವಿಯ ಸ್ಟುಡಿಯೋದಲ್ಲಿ ಕೂಡ ಬೈಟ್ ಕೊಟ್ಟಿದ್ದೀನಿ. ಆದರೆ ಯಾವ ಕಾರಣಕ್ಕೆ ಇದು ಪ್ರಸಾರ ಆಗಲಿಲ್ಲ ಅನ್ನೋದು ಕೂಡ ನಮಗೂ ಗೊತ್ತಿಲ್ಲ. ಅದನ್ನ ಸ್ವಲ್ಪ ಅದರ ಜಾಡು ಹಿಡಿದು ಹೊರಟಾಗ ಇದನ್ನು ಕೂಡ ಶಾಂತಲಾ ಮುರಳೀಧರ್ ಕುಟುಂಬ ವಾಮ ಮಾರ್ಗದಲ್ಲಿ ನಿಲ್ಲಿಸಿದ್ದಾರೆ ಅಂತ ನಮಗೆ ತಿಳಿಯಿತು. ಇರಲಿ, ಸಂತೋಷ. ಆದರೆ ರಾಜೇಶ್ ಗೌಡ್ರು ಇದ್ದಾರಲ್ಲ, ಯಾಕೆ ಅಂತಂದ್ರೆ ಅವ್ರ ಬಗ್ಗೆ ಹೇಳ್ತೀನಿ ಅಂತಂದ್ರೆ, ಇಂಥ ಬಿರು ಬೇಸಿಗೆಯಲ್ಲಿ ಕೂಡ ಮಳೆ ಬರ್ತದೆ ಅಂದ್ರೆ ರಾಜೇಶ್ ಗೌಡ್ರಂತ ಪುಣ್ಯಾತ್ಮರು ಇರೋದಕ್ಕೇನೆ. ನೋಡಿ, ಅವರು ನಾವಲ್ಲಿ ಬೈಟ್ ಕೊಡ್ಬೇಕಾದ್ರೆ ನಮಗೆ ಗೊತ್ತಿಲ್ಲ, ಸ್ವಲ್ಪ ಸೈಡ್ಗೆ ಎದ್ದು ಹೋಗ್ಬಿಟ್ಟು ನಿಂತ್ಕೊಂಡು ತಮ್ಮ ಮೊಬೈಲ್ನಲ್ಲಿ ಅದನ್ನ ವಿಡಿಯೋ ಮಾಡ್ಕೋತಾರೆ. ಯಾಕೆ ಮಾಡ್ಕೊಂಡಿದ್ರು ಅನ್ನೋದು ಗೊತ್ತಿಲ್ಲ. ನಮ್ಮ ವರದಿಗಾರರಾದ ಇನ್ನೊಬ್ಬರ ಹೆಸರು ವೆಂಕಟೇಶ್ ಅವರ ಫೋನ್ಗೆ ಇದನ್ನ ಕಳಿಸ್ಕೊಟ್ಟಿರ್ತಾರೆ ಅವತ್ತು ಸಂಜೆ. ನಮಗದು ಉಪಯೋಗಕ್ಕೆ ಬಂತು. ಇಲ್ಲಿವರೆಗೂ ನೋಡಿದ್ವಿ, ಏನಾಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಇವತ್ತು ಅದನ್ನು ಪ್ರಸಾರ ಮಾಡ್ತಿದ್ದೀವಿ. ಇದ್ರ ಬಗ್ಗೆ ಇನ್ನೂ ಸ ಹಲವಾರು ವರದಿಗಳು ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಡೆಮಾಲಿಷ್ ಆಗದೆ ಇದ್ರೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕೆಂದ್ರೆ ಅವರೇ ನಮಗೆ ಇನ್ನೊಂದನ್ನ ತೋರಿಸ್ಕೊಟ್ರು. ಏನಪ್ಪಾ ಅದು ಅಂತಂದ್ರೆ, ಇದೇನು ಬಂಡೆ ಖರಾಬಲ್ಲ ನೋಡಿ, ಆ ಕಡೆ ಇರೋದು ಬಂಡೆ ಖರಾಬು ಅಂತಾರೆ. ಅಲ್ಲಿ ಇಪ್ಪತ್ತು ಗುಂಟೆ ಇದೆ, ಅದು ಮಾರೇನಹಳ್ಳಿ ವಾರ್ಡ್ಗೆ ಬರ್ತದೆ. ಮುಂದೆ ಮುಂದೆ ಅದನ್ನು ಕೂಡ ನೋಡ್ತಾ ಹೋಗೋಣ. ಈಗ ಸದ್ಯಕ್ಕೆ ಇದನ್ನ ಡೆಮಾಲಿಷ್ ಮಾಡ್ತಾರಾ ಇಲ್ವಾ ಅನ್ನೋದನ್ನ ನೋಡಬೇಕಾಗಿದೆ, ಕಾದು ನೋಡೋಣ.